ನನ್ನ ಹೆಸರು ಅಹಮದ್ ಜಾನ್ ಎಸ್ ಎನ್. ಹೌದು.
ಈಗ ನಿಮ್ಮ ಮಗಳು ಆ, ಒಂದು ಕ- ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾರೆ ಕರಾಟೆನಲ್ಲಿ.
ಹೌದು. ಹೌದು ಹೌದು.
ಏನ್ ಅನ್ಸುತ್ತೆ?
ನಮಗೆ ನಾನು ಅನ್ಕೊಂಡಿಲ್ಲ ನನ್ನ ಮಗಳು ಇಷ್ಟು ಕಷ್ಟಪಟ್ಟು ಕಷ್ಟಪಡ್ತಿದ್ಲು, ಆದರೆ ಇಷ್ಟು ಮಟ್ಟಿಗೆ ಹೋಗೋದನ್ನು ಅನ್ಸ್ಕೊಂಡಿರಲಿಲ್ಲ. ನಾನೇನು ಮಾಡ್ತಿದ್ದೆ, ಬೇಡ ಸಾಕು ಸಾಕು ಅಂತ ನನ್ನ ಮನಸ್ಸು. ನಮ್ಮ ಮನೆಯವ್ರು ಏನು ಮಾಡ್ತಾರೋ, ಇರಲಿ ಕಲ್ಸೋಣ ಕಲ್ಸೋಣ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ಆದರೆ ನನಗೆ ಬೇಡ ಬೇಡ ಅನಿಸ್ತಿತ್ತು. ಅದು ತಾನಾಗೆ ತಾನೇ ಅದು ಪ್ರಕೃತಿ ಅವಳಿಗೆ ಎಳ್ಕೊಂಡು ಹೋಗ್ತಾ ಐತೆ. ಹಾಗಾಗಿ ನಾನು ಏನು ಮಾಡಿದೆ, ಸುಮ್ಮನೆ ಬಿಟ್ಬಿಟ್ಟಿನಿ. ಈಗ ಎಷ್ಟು ದೂರ ಹೋಗುತ್ತೆ ಅದು ಪ್ರಕೃ ಪ್ರಕೃತಿ ಸಂಬಂಧಪಟ್ಟಿದ್ದು. ನಾವು ಎಷ್ಟು ನನ್ನ ಮಗಳನ್ನ ಬೇಡ ಅಂತ ಹಿಂದೆ ಕಷ್ಟಪಟ್ಟನೋ ಅಷ್ಟು ಆಗಿ ಹಿಂದೆ ಹಿಂಪಳ್ಳಿ ಸರಿ ಆಗಿಲ್ಲ ನನಗೆ. ಪ್ರಕೃತಿ ತಾನಾಗಿ ಅದಕ್ಕೆ ಎಳ್ಕೊತೈತೆ. ಆಗ ನಾನೀಗ ಮುಂದಕ್ಕೆ ಪ್ರಕೃತಿ ಜೊತೆಗೆ ಬಿಡ್ತಾ ಇದ್ದೀನಿ.
ಅಂದ್ರೆ ಟ್ರೈನಿಂಗ್ ಯಾವ ರೀತಿ ಪಡ್ಕೊಂತ ಇದ್ದೀರಿ?
ಟ್ರೈನಿಂಗ್ ಅಂದರೆ ನನ್ನ ಮಗಳು ಒಂದನೇ ಕ್ಲಾಸ್ ಇದ್ದಾಗ ನಾವು ಯುನೈಟೆಡ್ ಸ್ಕೂಲ್ ಓದ್ತೀನಿ ನನ್ನ ಮಗಳು. ಅವಾಗ್ಲಿಂದನೂ ಕೂಡ ನಾನು ಇಲ್ಲಿ ಕರಾಟೆ ಮಾಸ್ಟರ್ ರಿಯಾಜ್ ಇದ್ದಾರಲ್ಲ, ಅವರ ಹತ್ರ ಅವಾಗ್ಲಿಂದನೂ ಟ್ರೈನಿಂಗ್ ಕಳಿಸ್ತಾ ಇದ್ದೀನಿ. ಡೈಲಿ ಸಾಯಂಕಾಲ ಐದು ಗಂಟೆಗೆ ಹೋಗಿ ಆರು ಗಂಟೆಗೆ ಬರೋ ನನ್ನ ಮಗಳು. ಮತ್ತು ಒಂದೊಂದ್ಸಲ ಬೆಳಗಿನ ಜಾವನೇ ಕರ್ಕೊಂಡು ಹೋಗ್ತಾರೆ. ಆ ಥರ ಡೈಲಿ ಅವರು ಕರಾಟೆನ ಕಲಿಸ್ತಾರೆ ರಿಯಾಜ್ ಮಾಸ್ಟರ್ ಅನ್ನೋರು. ಹಾಗಾಗಿ ಅವ್ರ ಜೊತೆಗೆ ಇದ್ದು ನನ್ನ ಮಗಳು ಈಗ ಇಷ್ಟು ಬೆಳವಣಿಗೆ ಬಂದಿದೆ.
ಬಂದಿದೆ.
ಹ್ಞೂ, ನಮ್ದೇನು ಅಷ್ಟು ಸಪೋರ್ಟ್ ಇಲ್ಲ, ಆದರೆ ಅವ್ರ ಮಾಸ್ಟರ್ ಅವರಿಗೆ ಕಲಿಸ್ತಕ್ಕಂಥ ಕಲೆಯಲ್ಲಿ ಇರ್ತಕ್ಕಂಥದ್ದು ನನ್ನ ಮಗಳಲ್ಲಿ ಬಂದಿದೆ ಅಷ್ಟೇ, ನಮ್ಮಲ್ಲಿ ಏನೂ ಇಲ್ಲ ಅದು.
ಅಂದ್ರೆ ನೀವೇನು ಜಸ್ಟ್ ಒಂದು ಸಪೋರ್ಟ್
ಅಷ್ಟೇ, ನಾವು ಬರೀ ಟೈಮಿಗೆ ಕಳಿಸ್ಬೇಕು ಅಷ್ಟೇ ಮಾಡಬೇಕು. ಆದ್ರೂ ನಾನು ಕಳ್ಸೋಕೆ ನಾನು ಭಾಳ ಹಿಂದೆ ಹಿಂದೆ ಮಾಡಿದೆ. ಆದರೂ ನಮ್ಮ ಮನೆಯವ್ರೇನು ನಮ್ಮ ಮನೆಯವ್ರು ಏನು ಮಾಡಿದ್ರು, ಪಾಪ ಅವರು ಬೇಡ ನನ್ನ ಮಗಳು ಒಂದು ಕಳಿಸ್ಬಿಡೋಣ, ಅವರು ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು.
ಅಲ್ಲ, ಈಗ ನೀವು ಕಲ್ಸ್ಬೇಡ್ರಿ ಅಂತ ಹೇಳಿದ್ದೀರಾ, ಈಗ ನಿಮ್ಮ ಮನೆಯವ್ರು ಕಲ್ಸಿದ್ದಾರೆ.
ಹೌದು.
ಈಗ ಈ ಒಂದು ಸ್ಥಾನಕ್ಕೆ ಬಂದಾಗ ನಿಮ್ಗೆ ಏನ್ ಅನ್ಸಿದೆ?
ಅದು ಪ್ರಕೃತಿ ಸಂಬಂಧಪಟ್ಟಿದ್ದು ಖುಷಿ ಆಗುತ್ತೆ.
ಹಾ ಹಾ
ಯಾಗೊತ್ತಾ, ಕಲೆ ಅನ್ನೋದು ಅವ್ರ ಒಳಗಿರುತ್ತೆ, ನಾವು ಹೊರಗಡೆ ಬೇಡ ಬೇಡ ಅಂತ ಇರ್ತೀವಿ. ಅದು ಕಲೆ ತಾನಾಗಿ ಎಳಿಬೇಕಾದ್ರೆ ನಾವೇನು ಮಾಡಕ್ ಬರೋದಿಲ್ಲ. ಹಾಗಾಗಿ ಸುಮ್ಮನೆ ಇದ್ದೀನಿ. ಈಗ ಎಲ್ಲಿ ತನಕ ಹೋಗುತ್ತೆ ಹೋಗಲಿ, ಅಮ್ಕಿದ್ದು ಮತ್ತೆ ಪ್ರಕೃತಿ ಸಂಬಂಧಪಟ್ಟಿದ್ದು ಅಷ್ಟೇ ಅದು.
ಹಾ.